ಎನ್ನಾಣೆ ಬ್ಯಾಡ ಬ್ಯಾಡವೋ ರಂಗ ನಿನಗಿದು ಚೆನ್ನಾಗಿತ್ತೇರಮನೆ ಗೋವಿಂದ ಚೆನ್ನಾಗಿತ್ತೇರಮನೆ. ಎನ್ನಾಣೆ ಬ್ಯಾಡ ಬ್ಯಾಡವೋ ರಂಗ ನಿನಗಿದು ಚೆನ್ನಾಗಿತ್ತೇರಮನೆ ಗೋವಿಂದ ಚೆನ್ನಾಗಿತ್ತೇರಮನೆ. ಗೋಪೇರ ಮನೆಗಳ ಪೊಕ್ಕು ಬಹು ಪರಿ ತಾಪವ ಮಾಡುವರೇ ಕಂದ ಗೋವಿಂದ. ಗೋಪೇರ ಮನೆಗಳ ಪೊಕ್ಕು ಬಹು ಪರಿ ತಾಪವ ಮಾಡುವರೇ ಕಂದ ಗೋವಿಂದ. ಕಾಪಟ್ಯ ಸತಿಯರ ಮಾತನಿಲಾಲಿಸಿ ಕೋಪಿಸಬೇಡವಮ್ಮ ಗೋಪ್ಯಮ್ಮ. ಕಾಪಟ್ಯ ಸತಿಯರ ಮಾತನಿಲಾಲಿಸಿ ಕೋಪಿಸಬೇಡವಮ್ಮ ಗೋಪ್ಯಮ್ಮ. ಎನ್ನಾಣೆ ಬ್ಯಾಡ ಬ್ಯಾಡವೋ ರಂಗ ನಿನಗಿದು ಚೆನ್ನಾಗಿತ್ತೇರಮನೆ ಗೋವಿಂದ ಚೆನ್ನಾಗಿತ್ತೇರಮನೆ. ಎನ್ನಪ್ಪ ಕಂದನೆ ಚಿಣ್ಣ ಗೋಪೇರು ಬಂದು ನಿನ್ನ ದೂರು ತಲೈದಾರೋ ಗೋವಿಂದ. ಎನ್ನಪ್ಪ ಕಂದನೆ ಚಿನ್ನ ಗೋಪೇರು ಬಂದು ನಿನ್ನ ದೂರು ತಲೈದಾರೋ ಗೋವಿಂದ. ಕನ್ಯರು ಕೊಬ್ಬಿಂದ ಅನ್ಯಾಯ ನುಡಿತಾರೆ ಇನ್ನೇನು ಮಾಡಲಮ್ಮ ಗೋಪ್ಯಮ್ಮ. ಕನ್ಯರು ಕೊಬ್ಬಿಂದ ಅನ್ಯಾಯ ನುಡಿತಾರೆ ಇನ್ನೇನು ಮಾಡಲಮ್ಮ ಗೋಪ್ಯಮ್ಮ. ಎನ್ನಾಣೆ ಬ್ಯಾಡ ಬ್ಯಾಡವೋ ರಂಗ ನಿನಗಿದು ಚೆನ್ನಾಗಿತ್ತೇರಮನೆ ಗೋವಿಂದ ಚೆನ್ನಾಗಿತ್ತೇರಮನೆ. ದಧಿದುಗ್ಧ ಬಾಂಡ ಒಡೆದು ಗೋಪಿಯರನ್ನು ಸದರ ಮಾಡುವರೇ ಕಂದ ಗೋವಿಂದ. ದಧಿದುಗ್ಧ ಬಾಂಡ ಒಡೆದು ಗೋಪಿಯರನ್ನು ಸದರ ಮಾಡುವರೇ ಕಂದ ಗೋವಿಂದ. ಉದಯದಿ ಗುದ್ಯಾಡಿ ಮಾರ್ಜಾಲಂಗಳು ಬೀಳೆ ದಧಿ ಬಾಂಡ ಜಾರಿತಮ್ಮ ಗೋಪ್ಯಮ್ಮ. ಉದಯದಿ ಗುದ್ಯಾಡಿ ಮಾರ್ಜಾಲಂಗಳು ಬೀಳೆ ದಧಿ ಬಾಂಡ ಜಾರಿತಮ್ಮ ಗೋಪ್ಯಮ್ಮ. ಎನ್ನಾಣೆ ಬ್ಯಾಡ ಬ್ಯಾಡವೋ ರಂಗ ನಿನಗಿದು ಚೆನ್ನಾಗಿತ್ತೇರಮನೆ ಗೋವಿಂದ ಚೆನ್ನಾಗಿತ್ತೇರಮನೆ.
ಬಸವನ ಆಟದಿ ಶಿಶುಗಳೆಲ್ಲರ ಕೂಡಿ ಮಸಿಮಣ್ಣು ಮೈಯಾದವೋ ಗೋವಿಂದ. ಬಸವನ ಆಟದಿ ಶಿಶುಗಳೆಲ್ಲರ ಕೂಡಿ ಮಸಿಮಣ್ಣು ಮೈಯಾದವೋ ಗೋವಿಂದ. ಬಿಸಜಾಕ್ಷಿಯರು ತಮ್ಮ ಮನೆ ಕೆಲಸದ ಕೈಯ ಮಸಿಮಣ್ಣು ಒರೆಸಿದರೆ ಗೋಪ್ಯಮ್ಮ. ಬಿಸಜಾಕ್ಷಿಯರು ತಮ್ಮ ಮನೆ ಕೆಲಸದ ಕೈಯ ಮಸಿಮಣ್ಣು ಒರೆಸಿದರೆ ಗೋಪ್ಯಮ್ಮ. ಎನ್ನಾಣೆ ಬ್ಯಾಡ ಬ್ಯಾಡವೋ ರಂಗ ನಿನಗಿದು ಚೆನ್ನಾಗಿತ್ತೇರ ಮನೆ ಗೋವಿಂದ ಚೆನ್ನಾಗಿತ್ತೇರ ಮನೆ. ಹೊರಗಿದ್ದ ಹಸುಗಳೆಬ್ಬಿಸಿ ಕರುಗಳ ಬಿಟ್ಟು ದುರುಳತನವ ಮಾಡೋರೆ ಗೋವಿಂದ. ಹೊರಗಿದ್ದ ಹಸುಗಳೆಬ್ಬಿಸಿ ಕರುಗಳ ಬಿಟ್ಟು ದುರುಳತನವ ಮಾಡೋರೆ ಗೋವಿಂದ. ನೆರೆದಿದ್ದ ಶಿಶುಗಳಾಡುವ ಗುಲ್ಲ ತಾವು ಕೇಳಿ ತುರು ಶಿಶು ಬೆದರಿ ತಮ್ಮ ಗೋಪ್ಯಮ್ಮ. ನೆರೆದಿದ್ದ ಶಿಶುಗಳಾಡುವ ಗುಲ್ಲ ತಾವು ಕೇಳಿ ತುರು ಶಿಶು ಬೆದರಿ ತಮ್ಮ ಗೋಪ್ಯಮ್ಮ. ಎನ್ನಾಣೆ ಬ್ಯಾಡ ಬ್ಯಾಡವೋ ರಂಗ ನಿನಗಿದು ಚೆನ್ನಾಗಿತ್ತೇರ ಮನೆ ಗೋವಿಂದ ಚೆನ್ನಾಗಿತ್ತೇರ ಮನೆ. ಅಣ್ಣ ಬಲರಾಮ ನಿನ್ನ ಬನ್ನಣೆ ಸುದ್ದಿಯ ಚೆನ್ನಾಗಿ ಪೇಳಿದನೋ ಗೋವಿಂದ. ಅಣ್ಣ ಬಲರಾಮ ನಿನ್ನ ಬನ್ನಣೆ ಸುದ್ದಿಯ ಚೆನ್ನಾಗಿ ಪೇಳಿದನೋ ಗೋವಿಂದ. ಮುನ್ನಂತ ದಾಯದಿಯ ಮಾತುಗಳ ನೀನು ಮನ್ನಿಸಬೇಡವಮ್ಮ ಗೋಪ್ಯಮ್ಮ. ಮುನ್ನಂತ ದಾಯದಿಯ ಮಾತುಗಳ ನೀನು ಮನ್ನಿಸಬೇಡವಮ್ಮ ಗೋಪ್ಯಮ್ಮ. ಎನ್ನಾಣೆ ಬ್ಯಾಡ ಬ್ಯಾಡವೋ ರಂಗ ನಿನಗಿದು ಚೆನ್ನಾಗಿತ್ತೇರ ಮನೆ ಗೋವಿಂದ ಚೆನ್ನಾಗಿತ್ತೇರ ಮನೆ. ಬಾಯನ್ನ ರನ್ನವೇ ಬಾಯನ್ನ ಚಿನ್ನವೇ ಬಾಯನ್ನ ಮೋಹದ ಗಿಣಿಯೇ ಗೋವಿಂದ. ಬಾಯನ್ನ ರನ್ನವೇ ಬಾಯನ್ನ ಚಿನ್ನವೇ ಬಾಯನ್ನ ಮೋಹದ ಗಿಣಿಯೇ ಗೋವಿಂದ.
ಬಾಯನ್ನ ಹಯವದನ ಗೋವಿಂದ ಹಯವದನ, ಬಾಯನ್ನ ಹಯವದನ ಗೋವಿಂದ ಹಯವದನ, ಬಾಯೆಂದು ಯಶೋದೆ ಕರೆದಳು ಬಿಗಿದಪ್ಪಿ. ಬಾಯನ್ನ ಹಯವದನ ಗೋವಿಂದ ಹಯವದನ, ಬಾಯೆಂದು ಯಶೋದೆ ಕರೆದಳು ಬಿಗಿದಪ್ಪಿ. ಎನ್ನಾಣೆ ಬ್ಯಾಡ ಬ್ಯಾಡವೋ ರಂಗ ನಿನಗಿದು ಚೆನ್ನಾಗಿ ತೇರ ಮನೆ ಗೋವಿಂದ ಚೆನ್ನಾಗಿ ತೇರ ಮನೆ. ಎನ್ನಾಣೆ ಬ್ಯಾಡ ಬ್ಯಾಡವೋ ರಂಗ ನಿನಗಿದು ಚೆನ್ನಾಗಿ ತೇರ ಮನೆ ಗೋವಿಂದ ಚೆನ್ನಾಗಿ ತೇರ ಮನೆ.